Hi everyone, welcome to my YouTube channel. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, muddu sose ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ಕ್ವಾಟ್ಲೆ ಅತ್ತಿಗೆಮ್ಮ ಊಟ ಆಯ್ತಾ ಅಂತ ಹೇಳ್ಕೊಂಡು ಬರ್ತಾನೆ. ಅಷ್ಟರಲ್ಲಿ ವಿದ್ಯೆ ಹೇಳ್ತಾಳೆ, ಇನ್ನೂ ಇಲ್ಲ ಕ್ವಾಟ್ಲೆ ಅಣ್ಣ, ನಿಮ್ದಾಯ್ತಾ ಅಂತ ಕೇಳಿದಾಗ ಇನ್ನೂ ಇಲ್ಲ ಮಾಡಬೇಕು. ಏನೇ ಆಗಲಿ ಅತ್ತಿಗೆಮ್ಮ, ನೀವು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಮನೇನ. ಈ ಮನೇಲಿ ಕಾಲು ಇಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟಿತ್ತು ಗಲೀಜು, ಅಷ್ಟು ಸುಂದರವಾಗಿ ಮನೆ ಮಾಡಿದ್ದೀರಾ ಅಂತ ಹೇಳ್ತಾನೆ. ವಿದ್ಯೆ ಹೇಳ್ತಾಳೆ, ನಾವು ಯಾವ ಜಾಗದಲ್ಲಿ ಇರ್ತೀವೋ ಅದನ್ನು ಅರಮನೆ ಮಾಡ್ಕೋಬೇಕು. ಕ್ವಾಟ್ಲೆ ಹೇಳ್ತಾನೆ, ಅತ್ತಿಗೆಮ್ಮ ಈ ಶೆಡ್ಡಲ್ಲಿ ಗಲೀಜು ತೆಗೆದು ಕ್ಲೀನ್ ಮಾಡಿರೋ ಹಾಗೆ ನಮ್ಮ ಅಣ್ಣ ತಮ್ಮನ ಮನಸ್ಸಲ್ಲಿರೋ ಕೆಟ್ಟ ಅಭಿಪ್ರಾಯನ ತೆಗ್ದಾಕಿ ಆದಷ್ಟು ಬಿರ್ನಿ ಆ ಮನೆಗೆ ಬನ್ನಿ. ಈಗ ನೋಡಿ ಇಲ್ಲಿ ಬ್ಯಾರ್ದೇ ಇರೋದನ್ನು ತೆಗೆದು ಕುಲ್ಗೆಡ್ಸಿಟ್ಬಿಟ್ಟಿದ್ರು. ಹಾಗೆ ನಮ್ಮ ಅಣ್ಣ ತಮ್ಮನ ತಲೆಯಲ್ಲಿ ಬ್ಯಾಡದೇ ಇರೋ ವಿಷಯಗಳೇ ತುಂಬಿದಾವೆ, ನಿಮ್ಮ ಬಗ್ಗೆ ಕೆಟ್ಟ ಕಲ್ಪನೆಗಳೇ ತುಂಬಿಕೊಂಡಿದ್ದಾವೆ. ಅದನ್ನೆಲ್ಲ ತೆಗ್ದಾಕಿದ್ರೆ ಸಾಕು, ಎಲ್ಲ ಸರಿ ಹೋಗ್ತದ. ವಿದ್ಯೆ ಹೇಳ್ತಾಳೆ, ಇಲ್ಲ ಅಣ್ಣಯ್ಯ, ಗೊತ್ತಿದ್ದು ತಪ್ಪು ಮಾಡಿದ್ನೋ ಗೊತ್ತಿಲ್ಲದೆ ತಪ್ಪು ಮಾಡಿದ್ನೋ, ಅದರಿಂದಾಗಿ ಗೌಡ್ರು ಮಾವಯ್ಯ ಎಲ್ಲರೂ ನೋವು ಅನುಭವಿಸೋದಕ್ಕೆ ನಾನೇ ಕಾರಣ ಆಗಿಬಿಟ್ಟೆ. ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದಕ್ಕೆ ಸಿಕ್ಕಿರೋ ಅವಕಾಶ ಅಂದ್ಕೊಳ್ತೀನಿ ಅಂತ ಸೀತಾಮಾತೆಗೆ ಪರೀಕ್ಷೆ ತಪ್ಪಲಿಲ್ವಂತೆ, ಇನ್ನು ನಾನೆಲ್ಲ ಯಾವ ಲೆಕ್ಕ ಅಣ್ಣಯ್ಯ. ಆಗ ಕ್ವಾಟ್ಲೆ ಹೇಳ್ತಾನೆ, ಆದಷ್ಟು ಬೇಗ ನಿಮ್ಮ ಪರೀಕ್ಷೆ ಮುಗ್ದು ಬೇಗ ಅಟ್ಟಿಗೆ ಬಂದುಬಿಡಿ ಅತ್ತಿಗೆಮ್ಮ, ನೀವು ಇಲ್ಲಿರೋದನ್ನು ನೋಡೋದಕ್ಕೆ ನನ್ನ ಮನಸ್ಸಿಗೆ ಶಾನೆ ನೋವಾಗ್ತಾ ಇದೆ. ವಿದ್ಯೆ ಹೇಳ್ತಾಳೆ, ಅಣ್ಣಯ್ಯ ನನಗೆ ಈ ಜೀವನ ಏನು ಹೊಸ್ತಲ್ಲ, ನಾನು ಹುಡ್ದಾಗಿಂದನೂ ಬದುಕಿರೋದು ಹಿಂಗೆಯ, ಮಧ್ಯದಲ್ಲಿ ಆಟೆಯ ನನಗೆ ಆಟ ಜೀವನ ಸಿಕ್ಕಿದ್ದು. ಅವತ್ತು ನೀನು ಹಿಂಗೆ ಬದುಕಬೇಕಂತ ಹೇಳಿದ್ರು, ಸ್ವೀಕಾರ ಮಾಡಿದೆ. ಆದರೆ ಈಗ ಹಿಂಗೆ ಬದುಕು ಅಂತ ಹೇಳ್ತವ್ರೆ, ಅದನ್ನು ಸಂತೋಷವಾಗಿ ಸ್ವೀಕಾರ ಮಾಡಿದ್ದೀನಿ. ಕ್ವಾಟ್ಲೆ ಹೇಳ್ತಾನೆ, ಇದ್ರ ಮೇಲೆ ನನಗೆ ಹೇಳೋಕ್ಕೆ ಏನೂ ಇಲ್ಲ ಅತ್ತಿಗೆಮ್ಮ. ಅತ್ತಿಗೆಮ್ಮ ನಿಮ್ಗೇನಾದರೂ ಸಹಾಯ ಬೇಕಿದ್ರೆ ನನ್ನನ್ನು ಕೇಳಿ ಅಂತ ಕ್ವಾಟ್ಲೆ ಹೇಳ್ತಾನೆ. ಈ ಕಡೆ ನೋಡಿದರೆ ಭದ್ರಾ ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಅಲ್ಲಿಗೆ ವಿದ್ಯೆ ಬರ್ತಾಳೆ ಗೌಡ್ರೆ ಅಂದ್ಕೊಂಡು, ಒಂದು ಕಿತ್ತ ನನ್ನ ಮಾತನ್ನ ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ ಗೌಡ್ರೆ, ನಿಮ್ಮ ಕೋಪದಲ್ಲಿ ನ್ಯಾಯ ಅದ ಅಂತ ನನಗೆ ಗೊತ್ತು ಗೌಡ್ರೆ, ಆದರೆ ಪ್ರಮಾಣ ಮಾಡಿ ಹೇಳ್ತೀವಿ, ನಾನು ಕೆಟ್ಟ ಉದ್ದೇಶ ಇಟ್ಕೊಂಡು ಫೋನ್ ಮಾಡಿರಲಿಲ್ಲ. ಭದ್ರ ಕೋಪದಲ್ಲಿ ಹೇಳ್ತಾನೆ, ಮಾಡೋದರೆಲ್ಲ ಮಾಡಿ ಈಗ ಮಾಡಿರೋ ತಪ್ಪಿಗೆ ಹೇಗೆ ಸಮಜಾಯಿಸಿ ಕೊಡೋಕೆ ಬರ್ತದೆ ನಿನಗೆ? ಮನೆಗೆ ಬಂದಟ್ಟಿಗೆ ಗೆದ್ದೆ ಅನ್ಕೋಬೇಡ, ಇನ್ನು ಜೀವನದಾಗೆ ಅನುಭವಿಸೋದು ತುಂಬ ಶಾನೆ ಇದೆ. ವಿದ್ಯೆ ಹೇಳ್ತಾಳೆ, ನೀವು ಕೊಡೋ ಶಿಕ್ಷೆನ ನಾನು ತುಂಬ ಸಂತೋಷವಾಗಿ ಅನುಭವಿಸ್ತೀನಿ ಗೌಡ್ರೆ, ನಾನು ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತ ಅಂದ್ಕೊಂಡು ನಾನು ಶಿಕ್ಷೆನ ಅನುಭವಿಸ್ತೀನಿ. ಭದ್ರ ಹೇಳ್ತಾನೆ, ನಾನು ಕೊಡ್ಬೇಕು ಅನ್ಕೊಂಡ್ರೆ ಶಿಕ್ಷೆ ಇದಲ್ಲ, ಇದಕ್ಕೆ ಈ ಪಾಟಿ ಸಂತೋಷ ಆಗ ಪಡೋ ಅಗತ್ಯ ಇಲ್ಲ, ಎಲ್ಲ ಬದಲಾಯ್ತದೆ ಅನ್ಕೊಂಡು ಇಟ್ಟೆಲ್ಲ ನಾಟಕ ಮಾಡ್ತಾ ಇದೀಯ ಅಲ್ವೇ? ಈ ಜನ್ಮದಲ್ಲಿ ನಾನು ನಿನ್ನನ್ನು ಕ್ಷಮಿಸಕ್ಕಿಲ್ಲ, ಮಾಡಿರೋ ತಪ್ಪಿಗೆ ನಿನಗೆ ಈ ಶಿಕ್ಷೆ ಎಲ್ಲ ಸಾಕಾಗಿಕ್ಕಿಲ್ಲ. ಆಗ ವಿದ್ಯೆ ಹೇಳ್ತಾಳೆ, ಸರಿ ನಾನು ಯಾವ ಶಿಕ್ಷೆ ಅನುಭವಿಸ್ಬೇಕು ಅಂತ ನಿಮ್ಗೆ ಇಷ್ಟ ಆಗುತ್ತೋ ಅದೇ ಶಿಕ್ಷೆನ ನನಗೆ ಕೊಡಿ, ಅದನ್ನೇ ಅನುಭವಿಸ್ತೀನಿ ಅಂತ ಹೇಳ್ತಾಳೆ. ಭದ್ರ ಹೇಳ್ತಾನೆ, ನಿನ್ನ ಮಾತು ಕೇಳ್ತಾ ಇದ್ರೇ ನನ್ನ ಮೈಯೆಲ್ಲ ಹತ್ಕೊಂಡು ಉರಿತದೆ, ಒಂದು ಕ್ಷಣನೂ ನೀನು ಇಲ್ಲಿ ನಿಂತ್ಕೋಬೇಡ, ಹೊರಟೋಗು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಕ್ವಾಟ್ಲೆ ಅಲ್ಲಿಗೆ ಬರ್ತಾನೆ. ಅಣ್ತಮ್ಮ ಯಾಕೋ ಹೀಗೆ ಮಾಡ್ತಾ ಇದೀಯಾ ಅಂತ ಕ್ವಾಟ್ಲೆ ಕೇಳಿದಾಗ ಭದ್ರ ಹೇಳ್ತಾನೆ, ಇವಳು ಏನಾದರೂ ನನ್ನ ಕಣ್ಮುಂದೆ ಇನ್ನೂ ನಿಂತಿದ್ರೆ ಕತ್ತಿಸಿಗೆ ಸಾಯಿಸ್ಬಿಡ್ತೀನಿ ಅಂತ ಹೇಳು, ಹೊರಟೋಗೋಕೆ ಹೇಳು ಅಂತ ಹೇಳ್ತಾನೆ. ಸರಿ ಅಣ್ತಮ್ಮ, ನಾನು ಹೇಳ್ತೀನಿ, ನೀನು ಸುಮ್ಮನಾಗು, ಸುಮ್ಮನೆ ಹೋಗು ಇಲ್ಲಿಂದ ಅಂತ ಹೇಳಿ ಅವನಿಗೆ ಸಮಾಧಾನ ಮಾಡಿ ಅಲ್ಲಿಂದ ಕಳಿಸ್ತಾನೆ. ಕ್ವಾಟ್ಲೆ ಹೇಳ್ತಾನೆ, ಹಿಂಗಾಯ್ತದೆ ಅಂತ ನನಗೆ ಮೊದಲೇ ಗೊತ್ತಿತ್ತು ಅತ್ತಿಗೆಮ್ಮ, ಆದರೆ ನಿಮ್ಮ ಉತ್ಸಾಹಕ್ಕೆ ಧಕ್ಕೆ ಆಗಬಾರ್ದು ಅಂತ ನಾನು ಮಾತಾಡಲಿಲ್ಲ. ಪಾಪ ಅನ್ನೋದು ಕೆಂಡದಂಗೆ, ಮುಟ್ಟಿದ್ರೆ ನಮ್ಮನ್ನೇ ಸುಡುತ್ತೆ, ಅದಕ್ಕೆ ಅದು ತಣ್ಣಗಾಗೋ ಗಂಟ ನಾವು ಕಾಯಬೇಕು. ಇಲ್ಲ ಅತ್ತಿಗೆಮ್ಮ, ತಣ್ಣಗಾಗೋ ದಾರಿ ಯಾವುದು ಅಂತ ನಾವು ಕಂಡುಹಿಡಿಬೇಕು, ಮೊದಲು ಆ ದಾರಿ ಹುಡುಕಿ. ಈ ಕಡೆ ಸುಭಾಷ್ ಭದ್ರನ್ಗೆ ಹೇಳ್ತಾನೆ, ಅಣ್ಣ ದೊಡ್ಡಪ್ಪ ಅವಳನ್ನ ಕ್ಷಮಿಸಿ ಸೊಸೆ ಅಂತ ಒಪ್ಕೊಂಡಿರ್ಬೋದು, ಆದರೆ ನೀನೇ ಯಾವುದೇ ಕಾರಣಕ್ಕೂ ಅವಳನ್ನ ಹೆಂಡ್ರು ಅಂತ ಒಪ್ಕೊಳಕ್ ಹೋಗ್ಬೇಡ. ಅವಳನ್ನ ಈ ಹಟ್ಟಿ ಒಳಗೆ ಬಿಟ್ಕೊಂಡಿರ್ಬೋದು, ಆದರೆ ನಿನ್ನ ಮನ್ಸೊಳಗೆ ಮಾತ್ರ ಬಿಟ್ಕೋಬೇಡ. ಹಂಗೇನಾದರೂ ಅವಳ ಮ ನೆನಪು ನಿನ್ನ ಮನಸ್ಸಲ್ಲಿದ್ದರೆ ಈಗಲೇ ಸುಟ್ಟು ಹಾಕ್ಬಿಡು. ಇನ್ಮೇಲೆ ಯಾವುದೇ ಕಾರಣಕ್ಕೂ ಅವಳನ್ನ ನಿನ್ನ ಮನಸ್ಸಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡ, ಸುಟ್ಟು ಹಾಕ್ಬಿಡು, ತಗೋ ಕುಡಿ ಅಂತ ಎಣ್ಣೆನ ಬರ್ ಬೆರೆಸಿ ಅವನಿಗೆ ಭದ್ರನ್ಗೆ ಕುಡಿಯೋದಕ್ಕೆ ಅಂತ ಸುಭಾಷ್ ಕೊಡ್ತಾನೆ. ಹಾಗೆ ಬ್ರೈನ್ ವಾಶ್ ಮಾಡೋಕ್ಕೆ ನೋಡ್ತಾನೆ. ಅದನ್ನು ತಗೊಂಡು ಕುಡಿಯೋಕ್ಕೆ ಶುರು ಮಾಡ್ತಾನೆ ಭದ್ರ. ಈ ಕಡೆ ವಿದ್ಯಾ ಯೋಚನೆ ಮಾಡಿಕೊಂಡು ಮಗುನ ನೆನಪು ಮಾಡಿಕೊಂಡು ಆ ದೊಡ್ಡ ಮನೇಲಿ ಇರಬೇಕಾದವನು ಈ ಶೆಡ್ಡಲ್ಲಿ ಇರೋ ಮಾಡಿಬಿಟ್ಟೆ, ಕೋಪ ಮಾಡ್ಕೋಬೇಡ, ನಿಮ್ಮ ತಾತ ನಿಮ್ಮ ಅಪ್ಪಯ್ಯನ ಮನ್ಸು ಕರ್ಗಿ ಕೋಪ ಕರಗಿಸೋ ಶಕ್ತಿ ಇರೋದು ಮಾತ್ರ ನಿನಗೆ. ನೀನು ಹೊರಗಿನ ಪ್ರಪಂಚ ನೋಡುವಷ್ಟರಲ್ಲಿ ಆ ಹಟ್ಟಿನಲ್ಲೇ ಇರ್ತೀಯ ಬಿಡು ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಸಾವಿತ್ರಿ, ಈಶ್ವರಿ, ಚಿತ್ರ, ವಿನಂತಿ ಅವಳಿರಲ್ಲಿಗೆ ಬರ್ತಾರೆ. ವಿನಂತಿ ಮನೆಯೆಲ್ಲ ನೋಡ್ಬಿಟ್ಟು, ಪರವಾಗಿಲ್ಲತ್ತೆ, ನಮ್ಮ ಮನೆಗೆ ಒಳ್ಳೆ ಕೆಲಸದವಳೇ ಬಂದಿದ್ದಾಳೆ ಬಿಡಿ. ಈಶ್ವರಿ ಹೇಳ್ತಾಳೆ, ಏ ನನ್ನ ಮಗನಿಗೆ ನೀನು ಆ ಗತಿ ಇಲ್ದವಳನ್ನ ಮದುವೆ ಮಾಡಿದ ದಿನನೇ ನಿನಗೆ ಹೇಳಿದ್ದೆ, ನಿನ್ನನ್ನು ಮನೆ ಕೆಲಸದವಳು ಮಾಡ್ತೀನಿ ಅಂತ. ಇವತ್ತು ನಿನ್ನನ್ನು ಅದೇ ಸ್ಥಾನದಲ್ಲಿ ನಿಲ್ಸಿದ್ದೀನಿ. ಸಾವಿತ್ರಿ ಹೇಳ್ತಾಳೆ, ಅತ್ತಿಗೆ ಅಣ್ಣ ಪಂಚಾಯತಿಯಿಂದ ವಾಪಸ್ ಕರ್ಕೊಂಬರ್ತಿದ್ದಂಗೆ ರೇಷ್ಮೆ ಸೀರೆ ಒಡವೆ ಎಲ್ಲ ಹಾಕ್ಕೊಂಡು ಮೆರಿಬೋದು ಅಂತ ಖುಷಿ ಆಗ್ಬಿಟ್ಟಿದ್ಲೇನೋ. ಆಗ ಚಿತ್ರ ಹೇಳ್ತಾಳೆ, ನೀನು ಈ ಮನೆಗೆ ಕಾಲು ಇರ್ಬ ಇಡಬಾರ್ದು ಅಂತ ಅನ್ಕೊಂಡಿದ್ವು, ಆದರೆ ನಿಮ್ಮಪ್ಪ ಸವಾಲಾಕಿ ಪಂಚಾಯಿತಿಯಲ್ಲಿ ನಿನ್ನನ್ನು ಇಲ್ಲಿ ಕಳಿಸ್ಬಿಟ್ಟೆ ಅಂತ ಖುಷಿ ಪಡ್ತಾ ಇದ್ದಾನೆ. ಆದರೆ ಕಳಿಸಿದ್ದು ಸೊಸೆಯಾಗಲ್ಲ ಕೆಲಸದೊಳಗೆ ಅಂತ ಗೊತ್ತಿಲ್ಲ. ಇದು ಒಂಥರ ಒಳ್ಳೇದೇ ಆಯಿತು. ವಿನಂತಿ ಹೇಳ್ತಾಳೆ, ಅತ್ತೆ ನೀವು ಹೇಳಿದ್ದನ್ನ ತೊಗೊಂಬಂದಿದ್ದೀನಿ ತಗೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ಆ ಬ ಬಟ್ಟೆ ತೊಗೊಂಬಂದಿರ್ತಾರೆ ಈಶ್ವರಿ, ಅದನ್ನು ತೊಗೊಂಡು ಹೋಗವ್ವ, ನಿನಗೋಸ್ಕರ ನಾನು ಬಟ್ಟೆ ತೊಗೊಂಬಂದಿದ್ದೀನಿ, ಇಷ್ಟೆಲ್ಲ ಕೆಲಸ ಮಾಡ್ತೀಯ, ನಮ್ಮ ಕಡೆಯಿಂದ ಒಂದು ಜೊತೆ ಬಟ್ಟೆ ಇಲ್ಲ ಅಂದರೆ ಹೇಗೆ ಅಂತ ಹೇಳಿ ಉಟ್ಕೊಂಬ ಅಂತ ಅವಳನ್ನ ಕಳಿಸ್ತಾರೆ. ಆಗ ಸರಿ ಅಂತ ಅವಳು ಅವ್ರ ಮಾತಿಗೆ ಬೆಲೆ ಕೊಟ್ಟು ಹೋಗಿ ಆ ಬಟ್ಟೆನ ಉಟ್ಕೊಂಬರ್ತಾಳೆ. ಬ್ಲೌಸ್ ಎಲ್ಲ ಹರಿದೋಗಿರುತ್ತೆ, ಅದನ್ನು ಹೊಲ್ಕೊಂಡು ಉಟ್ಕೊಂಡು ಬಂದಿರ್ತಾಳೆ. ಅವಳು ಸುತ್ತ ಅವಳು ಹಾಕಿರೋ ಬಟ್ಟೆನ ನೋಡಿ ಅವಳು ಸುತ್ತ ಸುತ್ತಕ್ಕೆ ಶುರು ಮಾಡ್ತಾರೆ, ನಗೋಕ್ಕೆ ಶುರು ಮಾಡ್ತಾರೆ. ಆಗ ವಿದ್ಯಾನಿಗೂ ನಗು ತಡೆಯೋಕ್ಕಾಗಲ್ಲ, ನಗೋಕ್ಕೆ ಶುರು ಮಾಡ್ತಾಳೆ. ಏ ಯಾಕೆ ನಗ್ತಾ ಇದೀಯಾ ಅಂತ ಈಶ್ವರಿ ಕೇಳಿದಾಗ, ಅಯ್ಯೋ ನಗೋದು ತಪ್ಪೇ, ನಗೋಕ್ಕೂ ಅಧಿಕಾರ ಇಲ್ವೇ ಅಂತ ಕೇಳ್ತಾಳೆ. ಆಗ ವಿನಂತಿ ಹೇಳ್ತಾಳೆ, ನಾನೇನು ಈ ಕಡೆಗೆ ಬಂದು ಬಟ್ಟೆ ಹಾಕ್ಕೊಂಡಿರೋದಕ್ಕೂ ಒಡವೆ ಏನು ಇಲ್ದಿದ್ದಕ್ಕೂ ಹುಚ್ಚಿಗಿಚ್ಚಿ ಆಗೋದ್ಲೋ ಏನೋ ಅಂತ ಅಂದ್ಕೊಂಡಿದ್ದೆ ಅಂತ ವಿನಂತಿ ಹೇಳಿದಾಗ, ವಿದ್ಯಾ ಹೇಳ್ತಾಳೆ, ನಾನು ಹುಟ್ಟಿದಾಗಿಂದ ಇದೇ ಸ್ಥಿತಿಲೇ ನಾನು ಬೆಳೆದಿರೋದು. ಯಾ ಒಡವೆ, ಆಸ್ತಿ ಆಸ್ತಿ ಅಂತಸ್ತು ಅವೆಲ್ಲ ನಾನು ನೋಡಿಕೊಂಡು ನಾನು ಬೆಳೆದಿಲ್ಲ. ನನಗೆ ಅಭ್ಯಾಸ ಇದೆ. ಇದ್ದಾಗ ಹೇಗಿರಬೇಕು, ಇಲ್ದಾಗ ಹೇಗಿರಬೇಕು ಎಲ್ಲ ನನಗೆ ಗೊತ್ತದೆ. ನಾನು ಇದನ್ನೇ ನಂಬ್ಕೊಂಡು ನಾನು ಬದುಕ್ತಾ ಇಲ್ಲ. ನಾನು ಬೆ ನನಗೆ ಬೇಕಾಗಿರೋದು ನನ್ನ ಗಂಡನ ಪ್ರೀತಿ, ಅತ್ತೆ ಮಾವನ ಕಾಳಜಿ, ಹಾಗೆ ನಮ್ಮ ಅಜ್ಜಿ ಕರುಣೆ, ಅದು ನನಗೆ ಬೇಕಾಗಿರೋ ಒಡವೆ. ಇವೆಲ್ಲ ನನಗೆ ಬೇಕಾಗಿಲ್ಲ. ಇವತ್ತಲ್ಲ ನಾಳೆ ಅದನ್ನು ನಾನು ಗಳಿಸೇ ಗಳಿಸ್ತೀನಿ ಅಂತ ವಿದ್ಯಾ ಹೇಳ್ತಾಳೆ. ಆಗ ಸಾವಿತ್ರಿ ಹೇಳ್ತಾಳೆ, ಅದೇಗೆ ಗಳಿಸ್ತೀಯ ನಾನು ನೋಡ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಈಶ್ವರಿ ಹೇಳ್ತಾಳೆ, ಹೌದಾ, ನೀನು ಈ ಮಟ್ಟಕ್ಕೆ ಬಂದಿದ್ದೀಯಾ, ಸರಿ ಹಾಗಾದರೆ ನಂದು ಸವಾಲೇ ಕಣೆ, ನಿನ್ನನ್ನು ಅಟ್ಟಿ ಬಾಗಿಲು ನಾನು ತುಳ್ಸೋಕ್ಕಿಲ್ಲ, ನಿನ್ನನ್ನು ಇಲ್ಲಿಂದ ಹೀಗೆ ನಿನ್ನ ತವ್ರ ಮನೆಗೆ ಕಳಿಸ್ಬಿಡ್ತೀನಿ ಅಂತ ಹೇಳಿ ಕೋಪದಲ್ಲಿ ಅವಳನ್ನ ಬೈದು ಅಲ್ಲಿಂದ ಎಲ್ಲರೂ ಹೋಗ್ಬಿಡ್ತಾರೆ. ಅವರೆಲ್ಲ ಹೋದ್ಮೇಲೆ ವಿದ್ಯೆ ಕುತ್ಕೊಂಡು ಯೋಚನೆ ಮಾಡ್ತಾಳೆ, ನೀವು ಶುರು ಮಾಡಿರೋ ಈ ಚದುರಂಗ ಆಟನ ಅದು ಹೇಗೆ ಪೂರೈಸಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಚಿಕ್ಕತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಂಡಿರ್ತಾಳೆ. ಆಗ ಮನೆಯಲ್ಲೆಲ್ಲ ಗ್ರೂಪ್ ಸೇರಿರ್ತಾರೆ ಮಾತಾಡೋದಕ್ಕೆ ಅಂತ. ಆಗ ವಿನಂತಿ ಹೇಳ್ತಾಳೆ, ಇವಳು ಸಾಮಾನ್ಯದವಳಲ್ಲ, ಇಲ್ಲಿ ಮಟ್ಟ ಬಂದಿದ್ದಾಳಂದರೆ ಅಷ್ಟು ಅವಳನ್ನ ಕೇರ್ಲೆಸ್ಸಾಗಿ ನಾವು ತಿಳ್ಕೊಬಾರ್ದು ಅತ್ತೆ. ನೋಡಿ, ಅವರಪ್ಪ ಚಾಲೆಂಜ್ ಹಾಕಿದಂಗೆ ನಲವತ್ತೆಂಟು ಗಂಟೆಯಲ್ಲಿ ನಾನು ನನ್ನ ಮಗಳನ್ನ ನಿಮ್ಮ ಮನೆಗೆ ಕಳಿಸ್ತೀನಿ ಅಂದ ಹಾಗೆ ಹಾಗೆ ಬಂದುಬಿಟ್ಲು. ಇನ್ನೇನು ಆ ಗುಡಿಸ್ಲಿಂದ ಇಲ್ಲಿ ಬರೋಕ್ಕೇನು ಹತ್ತು ಹೆಜ್ಜೆ ಸಾಕಾಗಂಗಿಲ್ಲ, ಆ ಥರ ಇದೆ. ಅದಕ್ಕೆ ಹೇಗಾದರೂ ಮಾಡಿ ಅವಳನ್ನ ಮನೆ ಬಿಟ್ಟು ಆಚೆ ಅಲ್ಲಿಂದ ಕಳಿಸ್ಬೇಕು ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಹೌದು, ಅದು ಯಾವುದೇ ಕಾರಣಕ್ಕೂ ಅವಳು ಮನೆಗಂಟ ಬರಬಾರ್ದು, ಅದೇನೇ ಇದ್ರೂ ನಾವೆಲ್ಲರೂ ಒಟ್ಟಿಗೆ ನಿಭಾಯಿಸೋಣ. ಭದ್ರನ ಮನಸ್ಸಲ್ಲಿ ಹಾಗೆ ಭಾವನ ಮನಸ್ಸಲ್ಲಿ ಹೇಗೆ ಹುಳಿ ಹಿಂಡಿ ಅವ್ರ ಅವಳಿಗೆ ಅವ್ರ ಮನಸ್ಸಲ್ಲಿ ಜಾಗ ಕೊಡದೇ ಇರೋ ಹಾಗೆ ನಾನು ಮಾಡ್ತೀನಿ. ನೀವಿಬ್ಬರು ಏನಾದರೂ ಒಂದು ಕಿತಾಪತಿ ಮಾಡಿ ಅವಳನ್ನ ಮನೆಯಿಂದ ಆಚೆ ಹಾಕೋ ಹಾಗೆ ನೀವು ಮಾಡಿ, ಆಮೇಲೆ ಮುಂದಕ್ಕೆ ಎಲ್ಲ ನಮ್ಮ ಕಡೆಯೇ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಸುಭಾಷ್ ಹೇಳ್ತಾನೆ, ಅವರಪ್ಪನ ತುಂಬ ಮೆರೆದಾಡ್ತಾ ಇದ್ದ, ಆದಷ್ಟು ಬೇಗ ಅವಳನ್ನ ಮನೆ ಬಿಟ್ಟು ಕಳಿಸಿದ್ರೆ ಅವನಿಗೂ ಕೊಬ್ಬು ಕರಗುತ್ತೆ ಅಂತ ಹೇಳ್ತಾನೆ. ಆಗ ವಿನಂತಿ ಹೇಳ್ತಾಳೆ, ಸರಿ ನಾವೇನೇ ಕೆಲಸ ಮಾಡಿದ್ರೂ ಒಟ್ಟಿಗೆ ಮಾಡೋಣ ಅಂತ ಎಲ್ಲರೂ ಮಾತಾಡ್ಕೋತಾರೆ. ಈ ಕಡೆ ಚೆಲುವನ ಚ ತೋರಿಸ್ತಾರೆ. ಚೆಲುವ ಹೇಳ್ತಾನೆ, ಏನಯ್ಯೋ ಕೋಳಿ ಕೂಗೋಕ್ಕಿಂತ ಮುಂಚೆ ಬೆಳಗ್ಗೆ ಬೆಳಗ್ಗೆನೇ ಬಂದಿದೀಯಾ, ಏ ಈಟೊತ್ತಲ್ಲ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ನಿನ್ನನ್ನು ಈ ಟೈಮಲ್ದಲ್ಲದೆ ಇನ್ಯಾವ ಟೈಮಲ್ಲಿ ಹುಡ್ಕನಪ್ಪ, ನಂದು ಏನು ದುಡ್ಡು ಇಸ್ಕೊಂಡಿದೀಯ ನೀನು ಕೊಡು ಅಂತ ಹೇಳಿದಾಗ, ಯೋ ಈಗ ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ, ನಾನು ಕೊಡ್ತೀನಿ, ನೀನು ಯಾಕೆ ಟೆನ್ಷನ್ ಮಾಡ್ಕೊತೀಯಾ ಅಂತ ಹೇಳಿದಾಗ, ನಿಮ್ಮ ದೊಡ್ಡ ಮನೆಯವ್ರ ಜೊತೆಗೆ ಜಗಳ ಆಗಿದೆಯಾ ಅಂತ ನಮಗೆ ಗೊತ್ತಿದೆ, ಹಾಗಾಗಿ ನಾನು ಒಪ್ಸಿರೋ ಕೆಲಸ ನಿನ್ನ ಕೈಲಿ ಆಗೋದಿಲ್ಲ, ಹಾಗಾಗಿ ನನ್ನ ದುಡ್ಡನ್ನ ನನಗೆ ವಾಪಸ್ ಕೊಡು ಅಂತ ಕೇಳಿದಾಗ ಚೆಲುವರಾಜ್ ಹೇಳ್ತಾನೆ, ಇಲ್ಲ ಸ್ವಾಮಿ, ಜಗಳ ಯಾರ ಮನೆಗಿರಲ್ಲ ಹೇಳು, ಎಲ್ರ ಮನೇಲೂ ಇರುತ್ತೆ, ಬಗೆಹರುತ್ತೆ, ನೀವು ಯಾಕೆ ಟೆನ್ಷನ್ ತೊಗೊತೀರಾ, ನೀವು ಹೇಳಿರೋ ಕೆಲಸ ನಾನು ಮುಗಿಸೇ ಮುಗಿಸ್ತೀನಿ, ನಿಮಗೆ ನಿಮ್ಮ ಕೆಲಸನ ವಾಪಸ್ ಗಿಟ್ಟಿಸ್ತೀನಿ, ನೀವು ಟೆನ್ಷನ್ ಮಾಡಬೇಡಿ, ನಾನಿದ್ದೀನಲ್ವಾ ಅಂತ ಹೇಳ್ತಾನೆ. ಸರಿ, ನಿನ್ನ ಮಾತನ್ನು ಕೇಳಿ ಒಂದು ತಿಂಗಳು ಟೈಮ್ ಕೊಡ್ತೀನಿ, ಅಷ್ಟರೊಳಗೆ ಏನು ಕೆಲಸ ವಹಿಸಿದ್ನೋ ಆ ಕೆಲಸನ ನಾನು ಬಗೆಹರಿಸ್ಕೊಡು, ಇಲ್ಲಾಂದ್ರೆ ಗೊತ್ತಲ್ಲ ನನ್ನ ಹಣನ ನನಗೆ ವಾಪಸ್ ಕೊಡಬೇಕಂತ ವಾರನ್ ಮಾಡಿ ಅಲ್ಲಿಂದ ಹೋಗ್ಬಿಡ್ತಾನೆ. ಸರಿ ಆಯಿತು ಅಂತ ಚೆಲುವನೂ ಒಪ್ಕೋತಾನೆ. ಈ ಕಡೆ ವಿದ್ಯಾ ದೊಡ್ಡ ಮನೆ ಬಾಗ್ಲ ಹತ್ರ ರಂಗೋಲಿ ಹಾಕ್ತಾ ಇರ್ತಾಳೆ. ಅಲ್ಲಿಗೆ ಚಂಪ ಬರ್ತಾಳೆ. ಏನಕ್ಕ ಹರಿದೋಗಿರೋ ಬಟ್ಟೆ ಹಾಕ್ಕೊಂಡಿದ್ದೀರಾ ಅಂತ ಚಂಪ ಶಾಕಲ್ಲಿ ಕೇಳಿದಾಗ ವಿದ್ಯೆ ಹೇಳ್ತಾಳೆ, ಕಾಲಕ್ಕೆ ತಕ್ಕಂಗೆ ಬದಲಾಗಬೇಕು, ನಮ್ಮ ಚಿಕ್ಕತ್ತೆ ಹಾಗೆ ಸಾವಿತ್ರಿ ಅಮ್ಮವ್ರ ಆಶೀರ್ವಾದ, ಇದರಲ್ಲೇನಿದೆ, ಮಾನ ಮುಚ್ಚೋದೇ ತಾನೇ ಬಟ್ಟೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸಾವಿತ್ರಿ ಅಲ್ಲಿಗೆ ಬರ್ತಾಳೆ. ಓಹೋ, ಇಂಥ ಕೆಲಸ ಮಾಡೋದ್ರಾಗ ಎತ್ತಿದ ಕೈ ಇದ್ದಾಳೆ, ಮಾಡ್ತೀನಿ ರೀ ಇವಳಿಗೆ ಅಂತ ಹೇಳಿ ಫೋನಲ್ಲಿ ಮಾತಾಡೋ ಥರ ನಾಟಕ ಮಾಡಿಬಿಟ್ಟು ಮನೆ ಮುಂದೆ ಬಕೆಟ್ ಇರುತ್ತೆ, ಅದರಲ್ಲಿ ನೀರಿರೋದನ್ನು ನೋಡಿ ಹಾಗೆ ಕಾಲಿಲಿ ಒದ್ಬಿಡ್ತಾಳೆ. ಅವಳು ಹಾಕಿರೋ ರಂಗೋಲಿ ಮೇಲೆ ಆ ನೀರು ಚೆಲ್ಲೋಗ್ಬಿಡುತ್ತೆ, ರಂಗೋಲಿ ಎಲ್ಲ ಅಳಸೋಗುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.